ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಾಮಾಗಿದ್ದೀನಿ, ನೀವೆಲ್ಲರೂ ಆರಾಮವಾಗಿದ್ದೀರಿ ಅಂತ ನಾನು ನೆನೆಸ್ತೀನಿ. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಇದೀಗಲೇ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತದೆ. ಯಾವಾಗ ಸ್ಟಾರ್ಟ್ ಆಗ್ತದೆ, ಯಾರು ಇದರ ಹೋಸ್ಟ್ ಮಾಡೋದು ಅಂತ ಎಲ್ಲರ ಒಂದು ತಲೆಯಲ್ಲಿದೆ. ಯಾಕಂದರೆ ಒಂದು ಬಿಗ್ ಬಾಸ್ ಟೀಮ್ನವರು, ಅಂದರೆ ಕಲರ್ಸ್ ಕನ್ನಡದವರು ಏನು ಮಾಡಿದ್ದಾರೆ ಅಂದರೆ, ಒಂದು ತಲೆಗೆ ಒಂದು ಕಾರ್ಡನ್ನು ಹಾಕಿದರೆ, ಅಂದರೆ ಯಾರಾಗಬಹುದು ಬಿಗ್ ಬಾಸ್ ಸೀಸನ್ 11 ಹೋಸ್ಟ್ ಅಂತ. ಸೊ ಸ್ಮೈಲಿಂಗ್ ಫೇಸ್ ಒಂದಿತ್ತು, ಅದು ಯಾರ್ದು ಅಂತ ಎಲ್ಲರಿಗೂ ಕೂಡ ತಲೆಯಲ್ಲಿದೆ, ನಂದು ಕೂಡ ತಲೆಯಲ್ಲಿದೆ. ಬಟ್ ಈಗಾಗಲೇ ಒಂದು ಗೊತ್ತಿರೋ ಮಾಹಿತಿ ಪ್ರಕಾರ ಪ್ರೊಮೋ ಶೂಟ್ ನಡೀತಿದೆ ಸುದೀಪ್ ಸರ್ ಜೊತೆ. ಸೊ ಅವರೇ ಹೋಸ್ಟ್ ಮಾಡ್ತಾರೆ ಈ ಒಂದು ಸೀಸನ್ 11 ಬಿಗ್ ಬಾಸ್ ಅವರೇ ಹೋಸ್ಟ್ ಮಾಡ್ತಿದ್ದಾರೆ ಅಂತ ಆಗಿದೆ. ಮತ್ತು ಇನ್ನೊಂದು ಏನಂದರೆ, ಯಾವಾಗ ಅವರದು ಫೇಸ್ ರಿವೀಲ್ ಆಗ್ತದೆ ಅಂತ ಹೇಳಿ, ಸೆಪ್ಟೆಂಬರ್ 23ಗೆ ಆಫ್ಕೋರ್ಸ್ ಪ್ರೆಸ್ ಇಂಟರ್ವ್ಯೂ ಉಂಟು. ಆ ಇಂಟರ್ವ್ಯೂ ಅಲ್ಲಿ ಅವರ ಫೇಸ್ ರಿವೀಲ್ ಆಗ್ತದೆ. ಇನ್ನೊಂದು ವಿಷಯ ಏನಂದರೆ, October first week, September last ವೀಕಿಗೆ start ಆಗ್ತದೆ ಅಂತ ಇದೆ ಬಿಗ್ ಬಾಸ್ ಸೀಸನ್ 11 ಕನ್ನಡ. ಬಟ್ ಒಂದ ಸೆಪ್ಟೆಂಬರ್ ಲಾಸ್ಟ್ ವೀಕಿಗೆ ಇರ್ತದೆ, ಇಲ್ಲದಿದ್ದರೆ ಅಕ್ಟೋಬರ್ ಫಸ್ಟ್ ವೀಕ್ ಇಲ್ಲದ್ರೆ ಸೆಕೆಂಡ್ ವೀಕಿಗೆ ಬಿಗ್ ಬಾಸ್ ಸೀಸನ್ 11 ಸ್ಟಾರ್ಟ್ ಆಗ್ತದೆ. ಸೊ ತುಂಬಾ ಒಂದು ಹೋಪ್ಸ್ ಇದೆ ಒಂದು ಬಿಗ್ ಬಾಸ್ ಸೀಸನ್ 11 ಇದು. ಯಾಕಂದರೆ ಒಂದೊಂದು ಜನ ಎಲ್ಲ ಒಂದೊಂದು ಥರನೇ ಇರ್ತಾರೆ. ನಿಮಗೆ ನಾನು ಅದಕ್ಕಿಂತ ಮುಂಚಿನ ವಿಡಿಯೋದಲ್ಲಿ ಹೇಳಿದ್ದೆ, ಯಾರೆಲ್ಲ ಬಿಗ್ ಬಾಸ್ ಸೀಸನ್ 11ಗೆ ಕನ್ನಡಕ್ಕೆ ಬರ್ತಾರೆ ಅಂತ ಕಂಟೆಸ್ಟೆಂಟ್ ಆಗಿ. ಸೊ ಇವರೆಲ್ಲ ಬಿಗ್ ಬಾಸ್ ಸೀಸನ್ 11ಗೆ ಬರ್ತಾರೆ. ಮತ್ತು ಇನ್ನೊಂದು ಹೆಸರು ಕೇಳ್ಪಟ್ಟೆ, ಜ್ಯೋತಿ ರೈ ಕೂಡ ಬರುವಂತಹ ಚಾನ್ಸಸ್ ಇದೆ ಅಂತ. ಮೋಸ್ಟ್ಲಿ ಅದಕ್ಕೋಸ್ಕರ ಈ 1 ಇಯರಲ್ಲಿ ಅವರು ಫುಲ್ ಒಂದು ಬೇರೆ ಟೈಪ್ ಇದು ಡ್ರೆಸ್ಸಲ್ಲಿ ಅವರು ಫೇಮಸ್ ಆಗಿದ್ದರು. ಅದಕ್ಕಿಂತ ಮುಂಚೆ ಅಷ್ಟು ಇರಲಿಲ್ಲ, ಬಟ್ ಅದರ ನಂತರ ಫೇಮಸ್ ಆಗಿದ್ರು. ಸೊ ಅವರು ಕೂಡ ಬರುವಂತಹ ಚಾನ್ಸಸ್ ಇದೆ ಅಂತ ಹೇಳಿದರೆ ಗೊತ್ತಿಲ್ಲ. ಬಟ್ ಇಷ್ಟು ಜನ ಕಂಟೆಸ್ಟೆಂಟ್ ನಾನು ನಿಮಗೆ ಹಾಕಿದೆ, ಯಾರೆಲ್ಲ ಕಂಟೆಸ್ಟೆಂಟ್ ಬರ್ತಾರೆ ಅಂತ, ಅವರಂತೂ ಕನ್ಫರ್ಮ್ ಮಾಡ್ತಾರೆ. ಈಗ ಜ್ಯೋತಿ ರೈ ಇದು ನನಗೆ ಒಂದು 50-50% ಇದೆ. ಯಾಕಂದರೆ ಆಲ್ಮೋಸ್ಟ್ 17 ಕಂಟೆಸ್ಟೆಂಟ್ ಯಾರಿದ್ದಾರೆ ಅವ್ರು ಬಂದಿದ್ದಾರೆ. ಸೊ ಡೌಟ್, ಜ್ಯೋತಿ ರೈ ಅವರು ಬರೋದು ಡೌಟ್ ಅಂತ ಹೇಳ್ಬೋದು. ನೋಡುವ ಗೈಸ್, ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ. Until take care, bye. Subscribe ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.